ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗೆಳೆಯರೇ, ನಾನೀಗ ಬೈಂದೂರು ವಿಧಾನಸಭಾ ಕ್ಷೇತ್ರ ವಂಡ್ಸೆ ಗ್ರಾಮ ಪಂಚಾಯತ್ ಕುಡಿಯುವ ನೀರು ಪೂರೈಕೆ ಟ್ಯಾಂಕ್ ಸಮೀಪ ಇದ್ದೇನೆ. ಇಲ್ಲೇನಿದೆ ವಿಶೇಷ ಅಂತೀರಾ? ವಿಶೇಷ ಅಲ್ಲ ರೀ, ಅಚ್ಚರಿ. ಸರ್ಕಾರ ಜನಕಲ್ಯಾಣಕ್ಕಾಗಿ ಯೋಜನೆ ರೂಪಿಸಿ ಅನುದಾನ ಕೊಡುತ್ತೆ ರೀ. ಅದೆಲ್ಲ ನಿಮ್ಗೆ ಗೊತ್ತಿರೋದೇ. ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನರಿಗೆ ತಲುಪಿಸುವ ಹೊಣೆ ಅಧಿಕಾರಿಗಳ ಮೇಲಿರುತ್ತೆ. ಏನೋ ಅಧಿಕಾರಿಗಳು ನೋಡ್ಕೋತಾರೆ ಬಿಡ್ರಿ, ನಮ್ಗೆ ಯಾಕೆ ಅಂತ ಸಾರ್ವಜನಿಕರು ಕೂತರೆ ಆಗೋ ಎಡವಟ್ಟಿಗೆ ಈ ನೀರಿನ ಟ್ಯಾಂಕಿ ಸಾಕ್ಷಿ. ಏನಿದೆ ನೀರಿನ ಟ್ಯಾಂಕ್ ಹಕ್ಕಿಕತ್ತು ತೋರಿಸುವ ಪ್ರಯತ್ನ ಈ ವಿಡಿಯೋದಲ್ಲಿದೆ. ಒಂದಿಡೀ ವಂಡ್ಸೆ ಗ್ರಾಮ ಪಂಚಾಯತ್ ನೀರಿನ ಸಮಸ್ಯೆ ಪರಿಹಾರದ ಹಿನ್ನೆಲೆಯಲ್ಲಿ ವಂಡ್ಸೆ ಭೂತನಗುಂಡಿ ಬಳಿ ಟ್ಯಾಂಕ್ ನಿರ್ಮಾಣ ಆಗ್ತಾ ಇದೆ ರೀ. ಅಧಿಕಾರಿಗಳು ಅಡ್ಡದಾರಿ ಹಿಡಿದರೆ, ಪ್ರಯೋಜನ ಪಡೆಯೋದು ಯೋಚಿಸದೇ ಇದ್ದರೆ, ನಮಗೇನಾದ್ರೇನು ನೀರು ಬಂದರೆ ಸಾಕು ಅಂತ ಕೂತರೆ ಆಗೋದು ಇಂಥದ್ದೇ ಎಡವಟ್ಟು ಕಣ್ರಿ. ಅದಕ್ಕೆ ಸಾಕ್ಷಿ ಹೆರಂಜಾಲ ಡ್ಯಾಮ್ ಕತೆ. ಎಲ್ಲಿಯಾದರೂ ನೀವು ಕೇಳಿದ್ದೀರಾ, ನೋಡಿದ್ದೀರಾ? ಹೊಳೆಯೇ ಇಲ್ಲ, ತೋಡಿಗೆ 72 ಕೋಟಿ ವೆಚ್ಚದ ಡ್ಯಾಮ್, ಜನರಿಗೆ ಬೇಡದ ಡ್ಯಾಮ್. ಆದರೂ ಕಟ್ಟಿಯೇ ಸಿದ್ಧ ಅಂತ ಹೊರಟ ಗುತ್ತಿಗೆದಾರರ ಬೆನ್ನಿಗೆ ನಿಂತ ಅಧಿಕಾರಿಗಳು. ನಾಳೆ ವಂಡ್ಸೆ ನೀರಿನ ಟ್ಯಾಂಕ್ ಕಥೆಯು ಅದೇ ಆಗಬಾರ್ದಲ್ವಾ? ನೀರಿನ ಟ್ಯಾಂಕ್ ಬಳಿ ಹೋಗೋದಕ್ಕೆ ಇದೇ ಕಾರಣ ರೀ. ನಿಮ್ಮೂರಿನ ನೀರಿನ ಟ್ಯಾಂಕ್ ಎಲ್ಲಾಗುತ್ತೆ, ಹೇಗಾಗುತ್ತೆ ಅಂತ ನೋಡೋದಾದರೂ ಬೇಡವೇನ್ರಿ? ಸ್ಥಳೀಯ ಗ್ರಾಮ ಪಂಚಾಯಿತಿ ಬಾರಿಗಾದರೂ ಜವಾಬ್ದಾರಿ ಬೇಡವಾ? ನಮ್ಮೂರಲ್ಲಿ ಇಂಥದ್ದೊಂದು ನೀರಿನ ಟ್ಯಾಂಕ್ ಆಗ್ತದೆ, ನಾಳೆ ಎಲ್ಲಾದರೂ ಹೆಚ್ಚು ಕಡಿಮೆ ಆದರೆ ಗ್ರಾಮ ಪಂಚಾಯತ್ ಮಾನ ಮರ್ಯಾದೆ ಹರಾಜಾಗುತ್ತೆ ಎನ್ನುವ ಸಣ್ಣ ಲಾಜಿಕ್ ಆದರೂ ಬೇಡವಾ? ಇಷ್ಟು ದೊಡ್ಡ ಕುಡಿಯುವ ನೀರಿನ ಯೋಜನೆ ಟ್ಯಾಂಕು ಕುಸಿಯುವ ದರ್ರೆ ಪಕ್ಕದಲ್ಲಿ ಕಟ್ಟೋದಕ್ಕೆ ಹೊರಟಿದ್ದೀರಲ್ಲ, ತಲೆಯಲ್ಲಿ ಏನಾದರೂ ಮೆದುಳಿದೆಯಾ ಅಥವಾ ಸಗಣಿ ರೀ? ಜಾಗ ಚಾಯ್ಸ್ ಮಾಡಿ ಟ್ಯಾಂಕ್ ಕಟ್ಟೋದಕ್ಕೆ ಓಕೆ ಅಂತ ಇಂಜಿನಿಯರ್ ಹೊಟ್ಟೆಗೇನ್ರಿ ತಿಂತಾನೆ? ಗ್ರಾಮ ಪಂಚಾಯತಿಗಾದರೂ ಬುದ್ಧಿ ಬೇಡವಾ? SLRM ಘಟಕದ ಮೂಲಕ ರಾಜ್ಯದಲ್ಲೇ ಹೆಸರಾದ ವಂಡ್ಸೆ ಗ್ರಾಮದಲ್ಲಿ ಇಂಥ ಅಪಸವ್ಯವ. ಇಲ್ಲಿನ SLRM ಘಟಕ ನೋಡೋಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಗ್ರಾಮ ಪಂಚಾಯತ್ ಸದಸ್ಯರು, ಅಧಿಕಾರಿಗಳು ಬರ್ತಾರೆ. ಅವರು ಎಲ್ಲಾದರೂ ಈ ನೀರಿನ ಟ್ಯಾಂಕ್ ನೋಡಿದರೆ ನಿಮ್ಮ ಗ್ರಾಮ ಪಂಚಾಯತ್ ಮಾನ ಮರ್ಯಾದೆ ಹರಾಜಾಗೋದಿಲ್ವೇನ್ರಿ?
ಗೆಳೆಯರೇ, ಇದು ಬೆಟ್ಟ. ಇದು ಹೇಗೆ ಪಾಣಿ ಪಟ್ಟ ಆಯಿತು ಎನ್ನೋದಕ್ಕೆ ಹೋಗೋದಿಲ್ಲ ರೀ. ಬೆಟ್ಟ ಗುಡ್ಡಕ್ಕೆ ಕಂದಾಯ ಇಲಾಖೆ ದಾಖಲೆ ಕೊಟ್ಟರೆ ಏನಾಗುತ್ತೆ ಅಂತ ಬೆಟ್ಟ ಕತೆ ಹೇಳುತ್ತೆ. ಗುಡ್ಡ ಹಾಳಾಗಿ ಹೋಗಲಿ, ನೀರಿನ ಟ್ಯಾಂಕ್ ಕತೆ? ಇಲ್ಲಿ ಪ್ರಶ್ನೆ ಹುಟ್ಟೋದು, ಕಾಮಗಾರಿ ಮಾಡೋದು ಊರು ಉದ್ಧಾರಕ್ಕ ಅಥವಾ ಗುತ್ತಿಗೆದಾರರ ಉದ್ಧಾರಕ್ಕ? ಅನುದಾನಕ್ಕಾಗಿ ಕಾಮಗಾರಿಯ, ಕಾಮಗಾರಿಗಾಗಿ ಅನುದಾನವ? ಅನುಮಾನ ಬರೋದಿಲ್ವಾ? ಭೂತನಗುಂಡಿ ಅಷ್ಟೇ ಅಲ್ಲ, ಹೆಚ್ಚಿನ ಬೆಟ್ಟ ಗುಡ್ಡಗಳು ಗುಣಧರ್ಮ ಒಂದೇ. ಮೇಲೆ ಕೆಂಪು ಮಣ್ಣು, ಕೆಳಗೆ ಹೋದಂತೆಲ್ಲ ಸೇಡಿ. ನಿಮಗೆ ಕಾಣ್ತಿದೆಯಲ್ಲ, ಮೇಲೆ ಕೆಂಪು, ಕೆಳಗೆ ಸೇಡಿ. ಬೆಟ್ಟದ ಮೇಲ್ಮಣ್ಣು ಖಾಲಿ ಮಾಡಿದರೆ ಗುಡ್ಡದ ಅಸ್ತಿತ್ವ ಅಲಗಾಡಿಸುತ್ತೆ. ಸೇಡಿ ಮಣ್ಣು ಒಂದೇ, ಬೂದಿಯೂ ಒಂದೇ ಕಾಣ್ರಿ. ಮಳೆಗೆ ಮಣ್ಣು ಸಡಿಲಾಗಿ ಜಾರಿ ಹೋಗುತ್ತೆ. ಕೇರಳ ವಯನಾಡು, ಮಡಿಕೇರಿ ಭೂಕುಸಿತ ನೋಡಿದವರಿಗೆ ಮಣ್ಣು ಹೇಗೆ ಜಾರುತ್ತೆ ಎನ್ನೋದು ಗೊತ್ತಿರುತ್ತೆ. ಇಂಥ ಪ್ರದೇಶದಲ್ಲಿ ಟ್ಯಾಂಕ್ ಕಟ್ಟಿದರೆ ಬಾಳುತ್ತೇನ್ರಿ? ಟ್ಯಾಂಕ್ ಬದಿಯಲ್ಲಿ ಜರಿಯೋದಕ್ಕೆ ಆರಂಭ ಆಗಿದೆ. ಇನ್ನು ಬೃಹತ್ ಟ್ಯಾಂಕ್ ಕಟ್ಟಿ ಅದರಲ್ಲಿ ನೀರು ನಿಲ್ಲಿಸಿದರೆ ಅದರ ಭಾರಕ್ಕೆ ಮೊದಲೇ ಬಿರಿಯುತ್ತಿರುವ ದರೆ ಬಿರಿಯದೇ ಉಳಿಯುತ್ತಾ? ಟ್ಯಾಂಕ್ ಏನಾದರೂ ನಿಲ್ಲುತ್ತೇನ್ರಿ? ಕನಸು ಕಾಣ್ತಿದ್ದೀರಾ? ಹಾಗೆ ಟ್ಯಾಂಕ್ ಜಾಗ ಆಯ್ಕೆ ಮಾಡಿದ ಇಂಜಿನಿಯರಿಗೆ ಒಂದು ನಮೋ ಏನ್ಬೇಕಣ್ರಿ. ಆತ ಹೊಟ್ಟೆಗೆ ಅನ್ನ ತಿಂತಾನೋ ಮತ್ತಿನ್ನೇನು ತಿಂತಾನೋ ಹೇಸಿಗೆ ತಿಂತಾನೋ ಆ ದೇವಿ ಭಗವಂತನಿಗೆ ಗೊತ್ತು. ಅಪಸವ್ಯ ನಡೀತಿದ್ರು ಸುಮ್ಮನೆ ಕೂತ ಜನಕ್ಕೆ ಜವಾಬ್ದಾರಿ ಬೇಡವಾ? ನಮಸ್ಕಾರ.